To Gadget World Kannada. ಇನ್ನೇನು I P L ಕೇವಲ ಎರಡು ಮೂರು ದಿವಸಗಳಲ್ಲಿ ಸ್ಟಾರ್ಟ್ ಕೂಡ ಆಗುತ್ತೆ. ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಸೊ ನಮ್ಮ ಮನೆಯಲ್ಲೂ ಕೂಡ ಐವತ್ತು ಇಂಚಸ್ಸು ನೂರು ಇಂಚಸ್ಸಲ್ಲಿ ಟಿವಿ ತೊಗೊಳ್ಬೇಕು ಅಂತ. ಬಟ್ ಟಿವಿ ಏನಾದರೂ ಒಂದು ನೂರು ಇಂಚಸ್ ಟಿವಿ ತೊಗೊಳಕ್ಕೆ ಹೋಗ್ತೀನಿ ಅಂದರೆ ನಾಲ್ಕೈದು ಲಕ್ಷ ರೂಪಾಯಿ ಬೇಕು. ಬಟ್ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ಕೇವಲ ಐದು ಸಾವಿರ ರೂಪಾಯಿಂದ ಹಿಡ್ಕೊಂಡು ಅಪ್ ಟು ಮೂವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ಥರದ ಪ್ರೊಜೆಕ್ಟರ್ ಕೂಡ ನಮ್ಮ ಹತ್ರ ಇದೆ. ಅಷ್ಟೇ ಅಲ್ಲ, ಇದು ಮಿನಿಮಮ್ ಐವತ್ತು ಇಂಚಸ್ಸಿಂದ ನೀವು ಟಿವಿಗಿಂತ ದೊಡ್ಡದು ಅಂದರೆ ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೊಂಡು ಥಿಯೇಟರ್ ನಿಮ್ಮ ಮನೆಯಲ್ಲೂ ಕೂಡ ನೋಡ್ಕೋಬಹುದು. ಅಷ್ಟೇ ಅಲ್ಲ, ನಮ್ಮ ಹತ್ರ ನಿಮಗೆ ಕರ್ನಾಟಕದಲ್ಲಿ ಯಾರು ಕೊಡದಂತ ಒಂದು ಬೆಸ್ಟ್ ಪ್ರೈಸ್ ಜೊತೆಗೆ ಅಮೆಝಾನ್ ಅಲ್ಲೂ ಕೂಡ ಇರಲ್ಲ, ಫ್ಲಿಪ್ಕಾರ್ಟ್ ಅಲ್ಲ, ಆ ಥರ ಒಂದು ಆಫರ್ನ ನಾನಿವತ್ತು ಕೊಡ್ತಾ ಇದ್ದೀನಿ. ಸೊ ಗಮನಿಸಬಹುದು, ನಮ್ಮ ಹತ್ರ ಇಷ್ಟೊಂದು ಪ್ರಾಜೆಕ್ಟ್ಗಳಿದೆ ಕೂಡ. ಆ ಎಲ್ಲ ಪ್ರಾಜೆಕ್ಟ್ಗಳು ಕೂಡ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಪ್ರಾಜೆಕ್ಟ್ಗಳು. ಆಂಡ್ರಾಯ್ಡ್ ಅಂದ್ರೆ ಇದರಲ್ಲಿ ನಿಮಗೆ ಯೂಟ್ಯೂಬು, ನೆಟ್ಫ್ಲಿಕ್ಸು, ಬ್ಲೂಟೂತ್, ವೈಫೈ ಎಲ್ಲನೂ ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ನೊಂದೇನಪ್ಪ ಅಂದ್ರೆ ಈ ಎಲ್ಲ ಪ್ರಾಜೆಕ್ಟ್ಗಳನ್ನು ಒಂದೊಂದಾಗಿ ನಾವು ಕಂಪ್ಲೀಟ್ ವಿಡಿಯೋ ಕೂಡ ಪ್ರಾಕ್ಟಿಕಲ್ ಆಗಿ ಹಾಕಿದ್ದೀವಿ. ನಿಮಗೆ ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರದ ವಿಡಿಯೋಗಳನ್ನು ಕೂಡ ನೀವು ಕಂಪ್ಲೀಟ್ ಆಗಿ ನೋಡ್ಕೋಬಹುದು. ಮೊದಲಿಗೆ ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಕೇವಲ ಐದು ಸಾವಿರ ರೂಪಾಯಿಂದ ಸಿಗ್ತಾ ಇದೆ. ಗಮನಿಸಬಹುದು, ಟಾಪ್ ಟ್ರೋ ಫ್ರೀ ಸ್ಟೈಲ್ ಅಂತ. ಇದನ್ನ ನೀವು ಯಾವ ಕಡೆ ಬೇಕೋ ಆ ಕಡೆ ರೊಟೇಟ್ ಮಾಡ್ಕೊಂಡು ಕೂಡ ನೋಡ್ಕೋಬಹುದು. ಸೊ ಇದು ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಇರೋದ್ರಿಂದ ಇದ್ರ ನೀವು ಮೊಬೈಲ್ ಕೂಡ ಕನೆಕ್ಟ್ ಮಾಡ್ಕೋಬಹುದು, ಡಿ ಟಿ ಎಚ್ ಕೂಡ ಕನೆಕ್ಟ್ ಮಾಡ್ಕೋಬಹುದು, ಪೆನ್ ಡ್ರೈವ್ ಕೂಡ ಹಾಕೋಬಹುದು, ಪ್ರತಿಯೊಂದು ಆಪ್ಷನ್ಸ್ ಕೂಡ ಇದೆ. ಹಾಗೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ನಿಮಗೆ ಎಚ್ ಡಿ ಎಮ್ ಒಂದು ಎಚ್ ಡಿ ಎಮ್ ಬರುತ್ತೆ, ಒಂದು ಯು ಎಸ್ ಬಿ ಆಪ್ಷನ್ಸ್ ಕೂಡ ಇರುತ್ತೆ. ಆರಾಮವಾಗಿ ನೀವು ಇದರಲ್ಲಿ ಮಿನಿಮಮ್ ಐವತ್ತರಿಂದ ನೂರು ಇಂಚಸ್ಗಳವರೆಗೂ ಕೂಡ ಡಾರ್ಕ್ ರೂಮಲ್ಲಿ ಆರಾಮಾಗಿ ನೋಡ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಆದ ವಿಡಿಯೋನು ಕೂಡ ನಾನು ಸಪ್ರೇಟ್ ಆಗಿ ವಿಡಿಯೋ ಮಾಡಿದ್ದೀನಿ, ಅಲ್ಲೂ ಕೂಡ ನೀವು ಇದ್ರ ಬಗ್ಗೆ ತಿಳ್ಕೊಳ್ಬೋದು. ಕೇವಲ ಐದು ಸಾವಿರ ರೂಪಾಯಿಗೆ ಈ ಒಂದು ಪ್ರಾಜೆಕ್ಟ್ ಇದೆ. ಅಪ್ ಟು ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಇದಕ್ಕೆ ಸಿಗ್ತಾ ಇದೆ. ಸೊ ಈ ಪ್ರೊಜೆಕ್ಟರ್ ಗಮನಿಸಬಹುದು, A U N Q one Max ಅಂತ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಇದರ ಲೂಮಿನೆನ್ಸ್ ಬಂದ್ಬಿಟ್ಟು ಒಂಬತ್ತು ಸಾವಿರದ ಐನೂರು ಲೂಮಿನೆನ್ಸ್ ಜೊತೆಗೆ ಇದು ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಪ್ರೊಜೆಕ್ಟರ್. ಆಂಡ್ರಾಯ್ಡ್ ಇದ್ದು YouTube, Netflix, Hotstar, Bluetooth, WiFi ಎಲ್ಲಾನು ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಹಾಗೆ ಡಿ ಟಿ ಎಚ್ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಇದರಲ್ಲಿ ಒಂದು ಯು ಎಸ್ ಬಿ ಆಪ್ಷನ್ ಇದೆ, ಒಂದು H D M I option ಇದೆ, ಒಂದು ಎ ವಿ ಫುಡ್ಸ್ ಕೂಡ ಇದೆ. ಸೊ ಇದನ್ನ ನೀವು ಆರಾಮವಾಗಿ ಐವತ್ತು ಇಂಚಸ್ ಇಂದ ಇದರಲ್ಲೂ ಕೂಡ ನೀವು ಒಂದು ಕ್ಲಾರಿಟಿ ಒನ್ ಟ್ವೆಂಟಿ ಇಂಚಸ್ ವರೆಗೂ ಅಥವಾ ಒನ್ ಫಿಫ್ಟಿ ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೊಂಡು ಥಿಯೇಟರ್ ತರ ಬರೋ ತರ ನಿಮ್ಮ ಮನೆಯಲ್ಲೂ ಕೂಡ ಮಾಡ್ಕೋಬಹುದು. ಹಾಗೆ ಈ ಒಂದು ಪ್ರೊಜೆಕ್ಟರ್ ನಿಮಗೆ seven twenty pixel native resolution ಹೊಂದಿದೆ. ಹಾಗೆ ಒನ್ ಜೀರೋ ಏಟ್ ಜೀರೋ ಅಂದ್ರೆ ಫುಲ್ ಎಚ್ ಡಿನೂ ಕೂಡ ಸಪೋರ್ಟ್ ಮಾಡುತ್ತೆ. ಈ ಪ್ರೊಜೆಕ್ಟರ್ ಅಷ್ಟೇ ಸೆವೆನ್ ಟ್ವೆಂಟಿ ನೇಟಿವ್ ರೆಸಲ್ಯೂಷನ್ ಹೊಂದಿದೆ, ಫುಲ್ ಎಚ್ ಡಿನೂ ಕೂಡ ಸಪೋರ್ಟ್ ಮಾಡುತ್ತೆ. ಇವೆರಡರದ್ದು ಪ್ರೊಜೆಕ್ಟರ್ದು ಆಲ್ರೆಡಿ ನಾವು ಕಂಪ್ಲೀಟ್ ಆದ ವಿಡಿಯೋ ಮಾಡಿದೀನಿ, ಪ್ರಾಕ್ಟಿಕಲ್ ಆಗಿ ಯಾವ ತರ ಎಲ್ಲ ಇದೆ ಅಂತ. ಸೊ ಅಲ್ಲಿ ಹೋಗು ಕೂಡ ನೀವು ನೋಡ್ಕೋಬಹುದು. ಸೊ ಇನ್ನು ನೆಕ್ಸ್ಟ್ ಪ್ರೊಜೆಕ್ಟರ್ ನಮ್ಮ ಹತ್ರ ಏನಾದರೂ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೀವೇನಾದ್ರು ನೋಡ್ತೀರಿ ಅಂದ್ರೆ ಅಂದ್ರೆ ಮನೆಯಲ್ಲಿ ನೀವು ಒಂದು ಪ್ರೊಫೆಷನಲ್ ಆಗಿ ಒಂದು ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಪ್ರೊಜೆಕ್ಟರ್ ನೋಡ್ತಾ ಇದ್ದೀನಿ ಅಂತಂದ್ರೆ ಎ ಯು ಎನ್ ನಿಯೋ ಅಂತ. ಸೊ ಇದು ಬಂದ್ಬಿಟ್ಟು ನಿಮಗೆ complete auto focus auto keystone ಇದೆ. ಅಂದ್ರೆ ಈ ಆಟೋ ಫೋಕಸ್ ಆಟೋ ಕೀಸ್ಟೋನ್ ಅಂದ್ರೆ ಜಸ್ಟ್ ಈ ಒಂದು ಪ್ರಾಜೆಕ್ಟ್ ನೀವು ಮನೆಗೆ ತಗೊಂಡೋಗಿ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿ ಇದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಇದು ಕೂಡ ಆಂಡ್ರಾಯ್ಡ್ ಪ್ರೊಜೆಕ್ಟರ್. ಆಂಡ್ರಾಯ್ಡ್ ಇಂದ ಇದರಲ್ಲೂ ಯೂಟ್ಯೂಬು, ನೆಟ್ಫ್ಲಿಕ್ಸು, ಹಾಟ್ಸ್ಟಾರು, ವೈಫೈಯು, ಬ್ಲೂಟೂತ್ ಎಲ್ಲನೂ ಕೂಡ ಆರಾಮಾಗಿ ಕನೆಕ್ಟ್ ಕೂಡ ಮಾಡ್ಕೊಂಡು ಯೂಸ್ ಕೂಡ ಮಾಡ್ಕೋಬಹುದು. ಸೊ ಇದರಲ್ಲಿ ಗಮನಿಸೋದಾದ್ರೆ ನೀವು ಗಮನಿಸಬಹುದು, ಇದರಲ್ಲಿ ಎರಡೆರಡು H D M I K ಪೋರ್ಟ್ಸ್ಗಳು ಕೊಟ್ಟಿದ್ದಾರೆ, ಎರಡೆರಡು ಯು ಎಸ್ ಬಿ ಆಪ್ಷನ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಪ್ರೊಜೆಕ್ಟರ್ ಅಲ್ಲಿ ನಿಮಗೆ ಹನ್ನೆರಡು ಸಾವಿರದ ಆರುನೂರು ಲೂಮಿನೆನ್ಸ್ ಕೂಡ ಇದೆ, one G B RAM, eight G B storage ಕೂಡ ಇದೆ. ಹಾಗೆ ಈ ಒಂದು ಮಾಡೆಲ್ಸ್ ನಿಮಗೆ native one zero eight zero ಅಂದ್ರೆ ಫುಲ್ ನೇಟಿವ್ ರೆಸಲ್ಯೂಷನ್ ಬಂದಿದೆ. ಹಾಗೆ ನಿಮಗೆ ಫೋರ್ ಕೆನೂ ಕೂಡ ಸಪೋರ್ಟ್ ಮಾಡುತ್ತೆ. ಹಾಗೆ ಈ ಒಂದು ಪ್ರಾಜೆಕ್ಟ್ನ ನೀವು ಮಿನಿಮಮ್ ಐವತ್ತು ಇಂಚಸ್ ಇಂದ ಅಪ್ ಟು ನೀವು ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಏನಾದ್ರು ನೋಡ್ತೀನಿ ಅಂದ್ರೆ ಅಪ್ ಟು ಇದನ್ನ ಒಂದು one fifty one eighty inches ವರೆಗೂ ಕೂಡ ಆರಾಮವಾಗಿ ಒಂದು ಕ್ಲಾರಿಟಿ ಎಕ್ಸ್ಪೀರಿಯನ್ಸ್ ನ ನಿಮ್ಮ ಮನೆಯಲ್ಲಿ ಕೂಡ ಪಡ್ಕೋಬಹುದು. ಹಾಗೆ ಈ ಮಾಡೆಲ್ ನ ಪ್ರೈಸ್ ಬಂದ್ಬಿಟ್ಟು ನೀವು ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಅದೇ ನಮ್ಮ Laksha Enterprises ಅಲ್ಲಿ ನೀವು ತಗೊಂಡ್ರೆ ಕೇವಲ ಇದು ಹನ್ನೆರಡು ಸಾವಿರದ ಐನೂರು ರೂಪಾಯಿ ಜೊತೆಗೆ ಒಂದು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ, ವಿತ್ ಸರ್ವಿಸ್ ಕೂಡ ನಮ್ಮ ಹತ್ರ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಮಾಡೆಲ್ಗೆ ಹೋಗೋದಾದ್ರೆ ಇಲ್ಲಿ ಗಮನಿಸಬಹುದು A U N X one ಅಂತ. ಇದರಲ್ಲಿ ನಿಮಗೆ native one zero eight zero, ಇದು ನಿಮಗೆ ಪ್ರೊಜೆಕ್ಟರ್ ಬಂದ್ಬಿಟ್ಟು ಫೋರ್ ಕೆನು ಕೂಡ ಡಿಕೋಡಿಂಗ್ ಮಾಡುತ್ತೆ ಮತ್ತೆ ಏಟ್ ಕೆನು ಡಿಕೋಡಿಂಗ್ ಮಾಡುತ್ತೆ. ಇದರಲ್ಲಿ ನಿಮಗೆ ಫಿಫ್ಟೀನ್ ತೌಸಂಡ್ ಲೂಮಿನೆನ್ಸ್ ಇದೆ ಗುರು, ಲಿಟ್ರಲಿ ಬೆಂಕಿಯಾದ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಗಮನಿಸಬಹುದು ಇದರಲ್ಲಿ ಪೋರ್ಟ್ಸ್ಗಳ ಬಗ್ಗೆ ಮಾಹಿತಿನ ಪಡೆದುಕೊಳ್ಬೇಕಾದ್ರೆ ಇಲ್ಲಿ ಗಮನಿಸಬಹುದು ಇದರಲ್ಲಿ ಎರಡು H D M I ports ಕೂಡ ಇದೆ, ಎರಡು ಯು ಎಸ್ ಬಿ ಪೋರ್ಟ್ಸ್ ಕೂಡ ಇದೆ. ಹಾಗೆ ಇದು ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಪ್ರೊಜೆಕ್ಟರ್ ಇಂದ YouTube, Netflix, Hotstar, Bluetooth option, WiFi option, Miracast option complete ಆಗಿ ಎಲ್ಲಾನು ಬರುತ್ತೆ. ಇದರಲ್ಲೂ ಕೂಡ ಡಿ ಟಿ ಎಚ್ ಕೂಡ ಕನೆಕ್ಷನ್ ಮಾಡ್ಕೋಬಹುದು, ಪೆನ್ಡ್ರೈವ್ ಹಾಕೋಬಹುದು. ಸೊ ಎಲ್ಲ ತರದ ಫೀಚರ್ಸ್ಗಳು ಕೂಡ ಇದರಲ್ಲೂ ಬರುತ್ತೆ. ಹಾಗೆ ಇದನ್ನ ಅಮೆಝಾನ್ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲಿ ನೀವು ಚೆಕ್ ಮಾಡ್ಕೊಂಡ್ರೆ ಹದಿನಾರು ಸಾವಿರ ರೂಪಾಯಿ ಪ್ರೈಸ್ ಇದೆ. ಅದೇ ನಮ್ಮ Laksha Enterprises ಅಲ್ಲಿ ನಿಮಗೆ ಇದು ಕೇವಲ ಹದಿಮೂರು ಸಾವಿರ ರೂಪಾಯಿಗೆ ಒಂದು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ. ಹಾಗೆ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಹಿತಿಗಾಗಿ ನಾವು ಇನ್ನೊಂದು ಸಪರೇಟ್ ಆದ ವಿಡಿಯೋ ಈ ಒಂದು ಮಾಡೆಲ್ ಮಾಡಿದೀವಿ, ಅಲ್ಲಿ ಹೋಗ್ಬಿಟ್ಟು ಕೂಡ ನೀವು ಚೆಕ್ ಕೂಡ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಮಾಡೆಲ್ ಗಮನಿಸಬಹುದು A U N Q nine pro max ಅಂತ. ಸೊ ಗಮನಿಸಬಹುದು ಇದನ್ನ ನೀವು ಒನ್ ಏಯ್ಟಿ ಡಿಗ್ರಿ ನೀವು ವರೆಗೂ ಕೂಡ ಆರಾಮಾಗಿ ಹೆಂಗ್ ಬೇಕಾದ್ರೂ ಟಿಲ್ಟ್ ಮಾಡ್ಕೊಂಡು ನಿಮಗೆ ಯಾವ ಆಂಗಲ್ ಇಂದ ಬೇಕೋ ಆ ತರ ನೀವು ಪ್ರೊಜೆಕ್ಟ್ ಕೂಡ ಮಾಡ್ಕೋಬಹುದು. ಸೊ ಇದರಲ್ಲಿ ನಿಮಗೆ two G B RAM, thirty two G B inbuilt memory ಕೂಡ ಸಿಗುತ್ತೆ. ಹಾಗೆ Android eleven upgraded Android eleven ಕೂಡ ನೋಡಿದ್ದಾರೆ. ಈ ಒಂದು ಪ್ರಾಜೆಕ್ಟ್ ನ ವಿಶೇಷತೆ ಏನಪ್ಪಾ ಅಂದ್ರೆ ಇನ್ಬಿಲ್ಟ್ ಫೈರ್ ಟಿವಿ ಸ್ಟಿಕ್, ಅಂದ್ರೆ ನೀವು ಯೂಟ್ಯೂಬ್ ಅಲ್ಲೂ ಕೂಡ ಪ್ಲೇ ಮಾಡಬಹುದು, ನೆಟ್ಫ್ಲಿಕ್ಸ್ ಪ್ಲೇ ಮಾಡಬಹುದು, ಹಾಟ್ಸ್ಟಾರ್ ಕೂಡ ಪ್ಲೇ ಮಾಡಬಹುದು. ಫೋರ್ ಕೆ ಕಂಟೆಂಟ್ ಅಲ್ಲಿ ನಿಮಗೆ ಕ್ವಾಲಿಟಿ ಪಿಕ್ಚರ್ ಅನ್ನೋದು ಕಾಣಿಸುತ್ತೆ. ಸೊ ಹಾಗೆ ಇದರಲ್ಲಿ ನಿಮಗೆ ಹದಿನೈದು ಸಾವಿರ ಲೂಮಿನೆನ್ಸ್ ಕೂಡ ಇದೆ, ಅದೇ ಒಂದು ಪೀಕ್ ಬ್ರೈಟ್ನೆಸ್ ಕೂಡ ನೀಡುತ್ತೆ. ಸೊ ಇದರಲ್ಲಿ ನೀವು ಐವತ್ತು ಇಂಚಸ್ ಇಂದ ಅಪ್ ಟು ನೀವು ಇದನ್ನ ಇನ್ನೂರು ಇಂಚಸ್ಗಳನ್ನು ಕೂಡ ದೊಡ್ಡದಾಗಿ ಮಾಡ್ಕೊಂಡು ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೂಡ ಮನೆಯಲ್ಲೇ ಪಡ್ಕೋಬಹುದು. ಸೊ ಇದರಲ್ಲಿ ನಿಮಗೆ ಇನ್ಬಿಲ್ಟ್ ಫೈರ್ ಟಿವಿ ಸ್ಟಿಕ್ ಇರೋದ್ರಿಂದ ಸೊ ಎಲ್ಲ ಅಪ್ಲಿಕೇಶನ್ ನಿಮಗೆ ಆರಾಮಾಗಿ ಓಪನ್ ಆಗುತ್ತೆ. ಮತ್ತೆ ಪ್ಲೇ ಸ್ಟೋರ್ ಕೂಡ ಇದೆ. ಪ್ಲೇ ಸ್ಟೋರ್ ಅಲ್ಲಿ ನಿಮ್ಗೆ ಯಾವ ತರ ಬೇಕೋ ಆ ತರ ಓ ಕೆಲವೊಂದಷ್ಟು O T T application download ಮಾಡ್ಕೋಬಹುದು, ಗೇಮ್ಸ್ ಡೌನ್ಲೋಡ್ ಮಾಡ್ಕೋಬಹುದು, ಮಿರಾಕ್ಯಾಸ್ಟ್ ಆಪ್ಷನ್ ಇದೆ, ಬ್ಲೂಟೂತ್ ಆಪ್ಷನ್, ವೈಫೈ ಆಪ್ಷನ್, ಪ್ರತಿ ಒಂದು ಆಪ್ಷನ್ ಇರುವಂತಹ ಈ ಪ್ರಾಜೆಕ್ಟ್ನ ಬೆಲೆ ಬಂದ್ಬಿಟ್ಟು ನಿಮಗೆ ಅಮೆಝಾನ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಅದೇ ನಮ್ಮ Laksha Enterprises ಅಲ್ಲಿ ನಿಮಗೆ ಇದನ್ನು ಕೊಡ್ತಾ ಇರೋದು ಕೇವಲ ಹದಿನೈದು ಹದಿನೇಳು ಸಾವಿರ ರೂಪಾಯಿಗೆ ಈ ಒಂದು ಪ್ರಾಜೆಕ್ಟ್ ಸಿಗ್ತಾ ಇದೆ. ಅಪ್ ಟು ಒಂದು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ. ಅದಾದ ನಂತರ ಸರ್ವಿಸ್ ಕೂಡ ನಮ್ಮ ಹತ್ರ ಇದೆ. ಇನ್ನು ನೆಕ್ಸ್ಟ್ ಮಾಡೆಲ್ ಬಂದ್ಬಿಟ್ಟು toptro P one pro ಅನ್ನೋ ಒಂದು ಪ್ರೊಜೆಕ್ಟರ್ ಕಾಣಿಸ್ತಾ ಇದೆ. ಈ ಒಂದು ಪ್ರೊಜೆಕ್ಟರ್ ಏನಪ್ಪ ವಿಶೇಷ ಇದೆ ಅಂದ್ರೆ ನೀವೇನಾದ್ರು ಡೇ ಲೈಟ್ ಪ್ರೊಜೆಕ್ಟರ್ ಅಂದ್ರೆ ಒಂದು ಲೈಟ್ ಆನ್ ಮಾಡ್ಕೊಂಡು ಕೂಡ ನೋಡ್ಕೊಳ್ಬೇಕು ಅನ್ನೋರಿಗೆ ನೀವು ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ಪಿಕ್ಚರ್ ಕ್ವಾಲಿಟಿ ಎಕ್ಸ್ಪೀರಿಯನ್ಸ್ನ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಕೂಡ ಪಡ್ಕೋಬಹುದು. ಇದನ್ನ ನೀವು ಆರಾಮಾಗಿ ಬಿಸ್ನೆಸ್ ಪರ್ಪಸ್ಗೂ ತಗೋಬಹುದು, ಮತ್ತೆ ಎಜುಕೇಶನ್ ಪರ್ಪಸ್ಗೂ ತಗೊಳ್ಬಹುದು, ಅಥವಾ ಹೋಮ್ ಸಿನಿಮಾ ಪರ್ಪಸ್ಗೂ ಕೂಡ ಈ ಒಂದು ಪ್ರಾಜೆಕ್ಟ್ನ ತಗೊಳ್ಬಹುದು. ಸೊ ಇದರಲ್ಲಿ ನಿಮಗೆ ಟ್ವೆಂಟಿ ತೌಸಂಡ್ ಲೂಮಿನನ್ಸ್ ಜೊತೆಗೆ twenty thousand is to one contrast ratio ಕೂಡ ಬರುತ್ತೆ. ಹಾಗೆ ಇದರಲ್ಲಿ ಒನ್ ಜಿ ಬಿ ರ್ಯಾಮ್ ಮತ್ತೆ ಏಟ್ ಜಿ ಬಿ ಸ್ಟೋರೇಜ್ ಕೂಡ ಆಗಿದೆ. ಹಾಗೆ ನಿಮಗೆ one zero eight zero native resolution ಹೊಂದಿದೆ. ಹಾಗೆ ಫೋರ್ ಕೆನು ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಇದರಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಐವತ್ತು ಇಂಚದಿಂದ ಇದರಲ್ಲೂ ಕೂಡ ಅಪ್ ಟು ನೀವು ತ್ರೀ ಹಂಡ್ರೆಡ್ ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ಮಾಡಿಕೊಂಡು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಮ ಮನೆಯಲ್ಲೂ ಕೂಡ ಪಡ್ಕೋಬಹುದು. ಸೊ ಹಾಗೆ ಇದರಲ್ಲಿ ಗಮನಿಸೋದಾದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ನಿಮಗೆ ಎರಡೆರಡು ಎಚ್ ಡಿ ಎಂ ಆಪ್ಷನ್ ಕೂಡ ಇದೆ, ಎರಡೆರಡು ಯು ಎಸ್ ಬಿ ಆಪ್ಷನ್ ಕೂಡ ಇದೆ. ಒಂದು ಲ್ಯಾನ್ ಕನೆಕ್ಷನ್ ಡೈರೆಕ್ಟ್ ಆಗಿ ನೀವು ಇಂಟರ್ನೆಟ್ ಕನೆಕ್ಷನ್ ಕೂಡ ಮಾಡ್ಕೋಬಹುದು, ಅಥವಾ ವೈರ್ಲೆಸ್ ಮುಖಾಂತರ ಕನೆಕ್ಟ್ ಮಾಡ್ಕೋತೀನಿ ಅಂದ್ರೆ ವೈಫೈ ಆಪ್ಷನ್ ಇದೆ, ಬ್ಲೂಟೂತ್ ಆಪ್ಷನ್ ಇದೆ, ಮಿರಾಕ್ಯಾಸ್ಟ್ ಆಪ್ಷನ್ ಇದೆ. ಮತ್ತೆ you Android ಇರೋದ್ರಿಂದ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಎಲ್ಲ ತರದ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಇನ್ಬಿಲ್ಟ್ ಆಗಿ ಕೂಡ ನೀವು ನೋಡ್ಕೋಬಹುದು. ಹಾಗೆ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಆನ್ಲೈನ್ ಸರ್ಚ್ ಮಾಡಿದ್ರೆ ಇಪ್ಪತ್ಮೂರು ಸಾವಿರ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ನಮ್ಮ Laksha Enterprises ಅಲ್ಲಿ ಕೇವಲ ಈ ಒಂದು ಪ್ರಾಜೆಕ್ಟ್ನ ನಿಮಗೆ ಹದಿನೇಳು ಸಾವಿರ ರೂಪಾಯಿ ಜೊತೆಗೆ ಒಂದು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೀವಿ. ಅದ್ರ ಜೊತೆಗೆ ನಿಮಗೆ ಆಫ್ಟರ್ ಒಂದು ವರ್ಷ ಆದ್ಮೇಲೂ ಕೂಡ ನಿಮಗೆ ಏನಾದ್ರು ಸರ್ವಿಸ್ ಬೇಕಂದ್ರೂ ಕೂಡ ನಮ್ಮ ಹತ್ರ ಸಿಗುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ನೀವು ತಗೊಂಡ್ರೆ ಜಾಸ್ತಿ ಐದಾರು ಸಾವಿರ ಜಾಸ್ತಿನೂ ದುಡ್ಡು ಕೊಡಬೇಕು, ಯಾವುದೇ ತರ ವಾರಂಟಿ ಕೂಡ ಸಿಗಲ್ಲ, ಯಾವುದೇ ತರ ಸರ್ವಿಸ್ ಕೂಡ ಸಿಗಲ್ಲ. ಅದೇ ನಮ್ಮ Laksha Enterprises ಅಲ್ಲಿ ನೀವು ತಗೊಂಡ್ರೆ ಒಂದು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ, ಅದಂತರ ಸರ್ವಿಸ್ ಕೂಡ ನಮ್ಮ ಹತ್ರ ಸಿಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಆನ್ಲೈನ್ ಫ್ಲಿಪ್ಕಾರ್ಟ್ಗಿಂತ ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರನೂ ಕೂಡ ಕಡಿಮೆ ಕೊಡ್ತಾ ಇದೀವಿ. ಸೊ ಮತ್ತೊಂದು ನಮ್ಮ ಹತ್ರ ಡೇ ಲೈಟ್ ಪ್ರಾಜೆಕ್ಟ್ ಇದೆ, A U N Q ten Max ಅಂತ. ಕಡಿಮೆ ಬಜೆಟ್ ಅಲ್ಲಿ ಹೈ ಡಿಮ್ಯಾಂಡಿಂಗ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ Dolby Atmos, Dolby Audio, Dolby Digital Plus, P C M audio, true four K ಎಲ್ಲವನ್ನೂ ಕೂಡ ಸಪೋರ್ಟ್ ಮಾಡುವಂತ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ upgraded Android twelve, three G three G B RAM, sixty four G B inbuilt memory. ಅಷ್ಟೇ ಅಲ್ಲ, twenty thousand is to one contrast ratio, twenty four thousand peak luminance ನ ಹೊಂದಿರುವಂತಹ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಇದನ್ನ ನೀವು ಆರಾಮಾಗಿ ಒಂದು ಟೆನ್ ವ್ಯಾಟ್ ಬಲ್ಬಲ್ಲೋ ಅಥವಾ ಟ್ವೆಲ್ ವ್ಯಾಟ್ ಬಲ್ಬಲ್ಲೋ ಫೈವ್ ವ್ಯಾಟ್ ಬಲ್ಬಲ್ಲೋ ಆರಾಮಾಗಿ ನೀವು ಇದನ್ನ ರನ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಇನ್ನು ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬಂದ್ರೆ ಇದರಲ್ಲಿ sixteen million plus colour production ಮಾಡುತ್ತೆ. ಅಷ್ಟೊಂದು ಹೈ ಡಿಮ್ಯಾಂಡಿಂಗ್ ಇರುವಂತಹ ಒಂದು ಫೋರ್ ಕೆ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಗಮನಿಸೋದಾದ್ರೆ ನೀವು ಇದರಲ್ಲೂ ಕೂಡ ನೀವು Bluetooth option, WiFi option, so ಇದರಲ್ಲಿ ಕಂಪ್ಲೀಟ್ ಆಂಡ್ರಾಯ್ಡ್ ಇಂದ ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಎಲ್ಲಾನು ಕೂಡ ಯೂಸ್ ಮಾಡ್ಕೋಬಹುದು. ಟಿವಿ ಕೂಡ ಕನೆಕ್ಷನ್ ಮಾಡ್ಕೋಬಹುದು. ಲ್ಯಾಂಡ್ ಕನೆಕ್ಷನ್ ಒಂದು ಪೋರ್ಟ್ಸ್ ಕೂಡ ಇದೆ, ಒಂದು H D M I ports ಕೂಡ ಇದೆ, ಎರಡು ಯು ಎಸ್ ಬಿ ಆಪ್ಷನ್ ಕೂಡ ಇದೆ, ಹಾಗೆ ಒಂದು ವಿ ಜಿ I ports ಕೂಡ ಈ ಒಂದು ಪ್ರಾಜೆಕ್ಟ್ ಇದೆ. ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಹಿತಿಗಾಗಿ ಇದನ್ನು ಕೂಡ ನಾವು ಸಪರೇಟ್ ಆದ ವಿಡಿಯೋ ಕೂಡ ಮಾಡಿದೀವಿ, ಅಲ್ಲೂ ಕೂಡ ನೀವು ನೋಡ್ಕೋಬಹುದು. ಸೊ ಹಾಗೆ ಇದರ ಪ್ರೈಸ್ ಬಂದ್ಬಿಟ್ಟು ಅಮೆಝಾನ್ ಮತ್ತೆ ಫ್ಲಿಪ್ಕಾರ್ಟ್ ಚೆಕ್ ಮಾಡ್ಕೊಂಡ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರೈಸ್ ಕೂಡ ಇದೆ. ಸೊ ಹಾಗೆ ನಮ್ಮ ಒಂದು Laksha Enterprises ಅಲ್ಲಿ ನೀವು ಇದನ್ನು ತಗೊಂಡ್ರೆ ಕೇವಲ ನಿಮಗೆ ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಈ ಒಂದು ಪ್ರಾಜೆಕ್ಟ್ ಸಿಗ್ತಾ ಇದೆ, ಒಂದು ವರ್ಷ ವಾರಂಟಿ ಜೊತೆಗೆ. ನಂತರ ನಿಮಗೆ ಸರ್ವಿಸ್ ಕೂಡ ಸಿಗ್ತಾ ಇದೆ. ಆದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಏನಾದರೂ ಒಂದು ಬೆಸ್ಟ್ ಪ್ರಾಜೆಕ್ಟ್ ನ ತಗೊಳ್ತೀನಿ ಅಂದ್ರೆ ನಮ್ಮ ಹತ್ರ ಇನ್ನೊಂದು ಮಾಡೆಲ್ಸ್ ಇದೆ, ನೋಡಬಹುದು, A U N E Lite Pro ಅಂತ. ಸೊ ಇದರಲ್ಲಿ ನಿಮಗೆ ಟ್ರೂ ಫೋರ್ ಕೆ ಕಂಟೆಂಟ್ ಅಲ್ಲಿ ನಿಮಗೆ ವಿಡಿಯೋ ಕೂಡ ಪ್ಲೇ ಆಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಟ್ವೆಂಟಿ ತೌಸಂಡ್ ಲೂಮಿನನ್ ಜೊತೆಗೆ twenty ten thousand is to one static contrast ratio ಇದೆ. ಹಾಗೆ ನೈನ್ ಇಯರ್ ಗ್ಲಾಸಸ್ ಕೊಟ್ಟು ಕೂಡ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇದರಲ್ಲಿ sixteen point one million plus colour production ಮಾಡುತ್ತೆ.
ಇದರ ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು ಒನ್ ಜೀರೋ ಏಟ್ ಜೀರೋ ಮತ್ತು ಟ್ರೂ ಫೋರ್ ಕೆ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಹಾಗೆ ಇನ್ನು ಇದರ ಪೋರ್ಟ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಒಂದು ಲ್ಯಾನ್ ಕನೆಕ್ಷನ್ ಪೋರ್ಟ್ಸ್ ಕೂಡ ಇದೆ, ಎರಡು ಯು ಎಸ್ ಬಿ ಆಪ್ಷನ್ ಕೂಡ ಇದೆ, ಒಂದು H D M I ports ಕೂಡ ಇದೆ, ಒಂದು ಎ ವಿ ಪೋರ್ಟ್ಸು, ಒಂದು ಹೆಡ್ಫೋನ್ ಜಾಕ್ಸ್ ಕೂಡ ಇದೆ, ಮತ್ತೆ ಒಂದು I R receiver ಕೂಡ ಇದೆ. ಸೊ ಇದರಲ್ಲಿ ನಿಮಗೆ ಇದರ ಪ್ರೈಸ್ ಬಂದ್ಬಿಟ್ಟು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಪ್ರೈಸ್ ಇದೆ. ಅದೇ ನಮ್ಮ Laksha Enterprises ನೀವು ಇದನ್ನು ತಗೊಂಡ್ರೆ ಕೇವಲ ಹತ್ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಈ ಒಂದು ಪ್ರೊಜೆಕ್ಟರ್ ಸಿಗ್ತಾ ಇದೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ಕೂಡ ನಾವು ಯೂಟ್ಯೂಬ್ ಚಾನಲಲ್ಲೇ ಹಾಕಿದ್ದೀವಿ, ಅದನ್ನ ಹೋಗ್ಬಿಟ್ಟು ಕೂಡ ನೀವು ನೋಡ್ಕೊಂಡು ಬೇಕಿದ್ರೆ ನೀವು ಇದನ್ನ ಬೈ ಕೂಡ ಮಾಡ್ಕೋಬಹುದು. ಸೊ ಇದ್ರ ಜೊತೆಗೆ ಒಂದು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ, ಇದಾದ ನಂತರ ಸರ್ವಿಸ್ ಕೂಡ ನಮ್ಮ ಹತ್ರ ಇದೆ. ನೆಕ್ಸ್ಟ್ ಮಾಡೆಲ್ ನೋಡ್ಬೋದು ನೀವು A U N Q eleven Pro Max ಅಂತ ಈ ಪ್ರಾಜೆಕ್ಟ್ನ ಹೆಸರು. ಸೊ ಇದರಲ್ಲಿ ನಿಮಗೆ ತರ್ಟಿ ತೌಸಂಡ್ ಲೂಮಿನಸ್ ಅಂದ್ರೆ ಇದೊಂದು ಡೇ ಲೈಟ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಔಟ್ಡೋರ್ಗೂ ಕೂಡ ನೀವು ಆರಾಮಾಗಿ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಅಂದ್ರೆ ರಾತ್ರಿ ಹೊತ್ತಲ್ಲಿ ನೀವು ಔಟ್ ಸೈಡ್ಗೂ ಕೂಡ ಹಾಕೊಂಡು ಅಪ್ ಟು ನೀವು ಇದರಲ್ಲಿ ಮುನ್ನೂರು ಇಂಚಸ್ಗಳ ಅಂದ್ರೆ ಥಿಯೇಟರ್ನ ಲೆಕ್ಕದಲ್ಲಿ ತಗೊಂಡ್ರೆ ನೀವು ಅಪ್ ಟು ಇದನ್ನ ತ್ರೀ ಹಂಡ್ರೆಡ್ ಇಂಚಸ್ ಅಲ್ಲಿ ನೋಡ್ಕೊಂಡು ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ನೀವು ಆರಾಮಾಗಿ ಈ ಒಂದು ಪ್ರಾಜೆಕ್ಟ್ ಅಲ್ಲೂ ಕೂಡ ಪಡಿಬಹುದು. ಅಂದ್ರೆ ಮೂವತ್ತು ಸಾವಿರ ಲೂಮಿನೆನ್ಸ್ ಗುರು, ಅಂದ್ರೆ ಕಂಪ್ಲೀಟ್ಲಿ ಲೈಟ್ ಆನ್ ಮಾಡಿದ್ರು ಕೂಡ ಆರಾಮಾಗಿ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಒಂದು ಪಿಕ್ಚರ್ ಕ್ವಾಲಿಟಿ ನೀವು ಇದರಲ್ಲಿ ಪಡಿಬಹುದು. ಸೊ ಇದರಲ್ಲಿ ನಿಮಗೆ ಟೂ ಜಿ ಬಿ ರ್ಯಾಮ್ ಮತ್ತೆ sixty four G B inbuilt memory ಕೂಡ ಇದೆ, ಅಪ್ಗ್ರೇಡ್ ಆಂಡ್ರಾಯ್ಡ್ ಟ್ವೆಲ್ ಕೂಡ ಇದೆ. ಸೊ ಇದರಲ್ಲಿ ನಿಮಗೆ YouTube, Netflix, Hotstar, Bluetooth option, WiFi option, complete ಆದ ಒಂದು ಆಟೋಮೆಟಿಕ್ ಮಾಡಲ್ಸ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದು ನಿಮಗೆ auto focus, auto keystone, auto obstacle avoidance, completely automatic models ಕೂಡ ಇರುತ್ತೆ. ಸೊ ಇನ್ನು ಇದರ ಪೋರ್ಟ್ಸ್ಗಳ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ಲ್ಯಾಂಡ್ ಕನೆಕ್ಷನ್ ಪೋರ್ಟ್ಸ್ ಕೂಡ ಇದೆ, ಎರಡು ಯು ಎಸ್ ಬಿ ಆಪ್ಷನ್, ಎರಡು H D M option, A V ports, headphone jack ಆಪ್ಷನ್ಗಳು, completely ಒಂದು ಆಟೋಮೆಟಿಕ್ ಮಾಡಲ್ಸ್ ಅಂತ ಹೇಳ್ಬೋದು. ಇದನ್ನ ನೀವು ಇದ್ರದ್ದು ಕೂಡ ಸಪರೇಟ್ ಆದ ಒಂದು ವಿಡಿಯೋ ಕೂಡ ಮಾಡಿದೀವಿ, ಅಲ್ಲಿ ಹೋಗ್ಬಿಟ್ಟು ಇದು ಒಂದು ಪ್ರೊಜೆಕ್ಟರ್ ಬೇಕಿದ್ರೆ ನೀವು ನೋಡ್ಕೊಂಡು ಕೂಡ ತಗೊಳ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ನಮ್ಮ Laksha Enterprises ಅಲ್ಲಿ ಕೇವಲ ಇದು ನಿಮಗೆ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ಈ ಒಂದು ಪ್ರೊಜೆಕ್ಟರ್ ಸಿಗ್ತಾ ಇದೆ. ಇದಾದ ನಂತರ ಒಂದು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ, ಅಪ್ ಟು ಅದಾದ್ಮೇಲೆ ನಿಮಗೆ ಸರ್ವಿಸ್ ಕೂಡ ಸಿಗ್ತಾ ಇದೆ. ಸೊ ನಮ್ಮ next model A U N Legend ಅಂತ, ಇದು ಕೂಡ ನಿಮಗೆ ಡೇ ಲೈಟ್ ಮತ್ತೆ ಔಟ್ಡೋರ್ಗೂ ಕೂಡ ಯೂಸ್ ಮಾಡ್ಬೋದು. ಯಾಕಂದ್ರೆ ಇದರಲ್ಲಿ ಇಪ್ಪತ್ತಾರು ಸಾವಿರ ಲೂಮಿನೆನ್ಸ್ ಒಂದು ಪೀಕ್ ಬ್ರೈಟ್ನೆಸ್ ನ ಕೂಡ ಇದೆ. ಅಷ್ಟೇ ಅಲ್ಲ, ಇದರಲ್ಲಿ two G B RAM, thirty two G B inbuilt memory, ಅಷ್ಟೇ ಅಲ್ಲ ಅಪ್ಗ್ರೇಡೆಡ್ ಆಂಡ್ರಾಯ್ಡ್ ಟ್ವೆಲ್ ಕೂಡ ಇದೆ. ಇದು ಕೂಡ ನಿಮಗೆ one zero eight zero native resolution ಹೊಂದಿದೆ ಮತ್ತೆ ಫೋರ್ ಕೆನು ಕೂಡ ಸಪೋರ್ಟ್ ಮಾಡುತ್ತೆ. ಅದೆಲ್ಲ Dolby audio, Dolby digital plus ಮತ್ತೆ ಪಿ ಸಿ ಎಂ ಆಡಿಯೋನು ಕೂಡ ಸಪೋರ್ಟ್ ಮಾಡುತ್ತೆ. ಇದರಲ್ಲೂ ಕೂಡ ನೀವು ಬ್ಲೂಟೂತ್, ವೈಫೈ ಮತ್ತೆ ಹಾಟ್ಸ್ಟಾರು, ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಆರಾಮಾಗಿ ಎಲ್ಲ ತರದ ಓ ಟಿ ಟಿ ಅಪ್ಲಿಕೇಶನ್ಸ್ ಕೂಡ ಇದರಲ್ಲೂ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು ಇದರ ಪೋರ್ಟ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಗಮನಿಸಬಹುದು, ಇದರಲ್ಲೂ ಕೂಡ ಎರಡೆರಡು ಎಚ್ ಡಿ ಎಂ I, ಎರಡೆರಡು ಯು ಎಸ್ ಬಿ ಆಪ್ಷನ್, ಎಲ್ಲ ಆಪ್ಷನ್ಗಳನ್ನು ಕೂಡ ಬಂದಿದೆ. ಅಷ್ಟೇ ಅಲ್ಲ, ಇದರಲ್ಲಿ auto focus, auto keystone, auto obstacle avoidance ಜೊತೆಗೆ ಕಂಪ್ಲೀಟ್ಲಿ ಆಟೋಮೆಟಿಕ್ ಫೀಚರ್ಸ್ ಇರುವಂತಹ ಒಂದು ಬೆಸ್ಟ್ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಇದನ್ನ ಅಮೆಝಾನ್ ಅಲ್ಲಿ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಪ್ರೈಸ್ ಇದೆ. ಅದೇ ನಮ್ಮ Laksha Enterprises ಅಲ್ಲಿ ನೀವು ಇದನ್ನು ತಗೊಂಡ್ರೆ ಕೇವಲ ಇಪ್ಪತ್ತು ಸಾವಿರ ರೂಪಾಯಿಗೆ ನಿಮಗೆ ಇದನ್ನು ಕೊಟ್ಟು ಒಂದು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ, ಅದೇ ಥರ ಸರ್ವಿಸ್ ಕೂಡ ಸಿಗ್ತಾ ಇದೆ. ಈ ಒಂದು ಪ್ರಾಜೆಕ್ಟ್ನ ನೀವು ಆರಾಮಾಗಿ ಒಂದು ಫೈವ್ ವ್ಯಾಟೋ ಅಥವಾ ಟ್ವೆಲ್ ವ್ಯಾಟ್ ಬಲ್ಬಲ್ಲೂ ಕೂಡ ಆರಾಮಾಗಿ ರನ್ ಮಾ ಆನ್ ಮಾಡಿಬಿಟ್ಟು ಕೂಡ ಆರಾಮಾಗಿ ಐವತ್ತು ಇಂಚಸ್ ಇಂದ ಅಪ್ ಟು ನೀವು ಇದನ್ನ ಮುನ್ನೂರು ಇಂಚಸ್ಗಳವರೆಗೂ ಕೂಡ ಆರಾಮಾಗಿ ನೋಡ್ಬೋದು. ಸೊ ಇನ್ನು ನೆಕ್ಸ್ಟ್ ಮಾಡಲ್ ನೋಡ್ಬೋದು sir, A U N Legend Pro ಅಂತ ಪ್ರಾಜೆಕ್ಟ್ರು. ನಮ್ಮಲ್ಲಿರುವಂಥ ಎಲ್ಲ ಪ್ರಾಜೆಕ್ಟಲ್ಲೂ ಅಗದಿ ಟಾಪ್ ಎಂಡ್ ಮಾಡಲ್ ಯಾವುದಪ್ಪ ಅಂದ್ರೆ ಅದು A U N Legend Pro ಅಂತ. ಸೊ ಈ ಒಂದು ಪ್ರಾಜೆಕ್ಟಲ್ಲಿ ನಾನು ಒಂದು ಚಾಲೆಂಜ್ ಕೂಡ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ ಅಪ್ ಟು ನೀವು ಇದನ್ನ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಒಳಗಡೆ ಇರುವಂಥ ಯಾವುದೇ ಪ್ರೊಜೆಕ್ಟರ್ ಮುಂದೆ ನೀವು ಇದನ್ನು ಕಂಪೇರ್ ಮಾಡ್ಬೋದು. ಇದರಲ್ಲಿರುವಂಥ ಬ್ರೈಟ್ನೆಸ್ಸು, ಇದರಲ್ಲಿರುವಂಥ ಶಾರ್ಪ್ನೆಸ್ಸು, ಇದರಲ್ಲಿರುವಂಥ ಪಿಕ್ಚರ್ ಕ್ವಾಲಿಟಿ ಏನಾದ್ರು ಬಂದರೆ ಈ ಒಂದು ಪ್ರೊಜೆಕ್ಟ್ನ ಬಿಲ್ಕುಲ್ ಫ್ರೀ ಆಫ್ ಕಾಸ್ಟಲ್ಲಿ ಕೂಡ ನೀಡ್ತೀನಿ. ಯಾಕಂದರೆ ತರ್ಟಿ ತೌಸಂಡ್ ಲೂಮಿನೆನ್ಸ್ ಒಂದು ಹೆವಿ ಪೀಕ್ ಲೂಮಿನೆನ್ಸ್ನ ಹೊಂದಿದೆ. ಅಷ್ಟೇ ಅಲ್ಲ, ಇದು sixteen point five billion plus colour production ಕೂಡ ಹೊಂದಿದೆ. ಇನ್ನು ಇದರಲ್ಲಿ ನಿಮಗೆ ಟ್ರೂ ಫೋರ್ ಕೆ, ಸೊ ಬೇರೆ ಕಡೆ ಎಲ್ಲ ನಿಮಗೆ ಬೇರೆ ಪ್ರೊಜೆಕ್ಟರ್ ಯಾವ ಥರಪ್ಪ ಅಂದರೆ ಟ್ರೂ ಫೋರ್ ಕೆ ಅಲ್ಲಿ ಸಪೋರ್ಟ್ ಮಾಡ್ತದೆ, ಬಟ್ ಇದು ಎಕ್ಸಾಕ್ಟ್ ಫೋರ್ ಕೆ ಒಂದು ಕ್ವಾಲಿಟಿಯಲ್ಲಿ ವಿಡಿಯೋ ಕೂಡ ಪ್ಲೇ ಆಗ್ತದೆ. ಸೊ ಇದರಲ್ಲಿ ನಿಮಗೆ ಯೂಟ್ಯೂಬಲ್ಲಿ ಮತ್ತು ಕೆಲವೊಂದಷ್ಟು ಅಪ್ಲಿಕೇಶನಲ್ಲಿ ನೀವು ವಿಡಿಯೋ ಏನಾದರೂ ಕ್ವಾಲಿಟಿ ಚೆಕ್ ಮಾಡಿದ್ರೆ ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸ್ವರೆಗೂ ಕೂಡ ಇದು ನಿಮಗೆ ಸಪೋರ್ಟ್ ಕೂಡ ಮಾಡುತ್ತೆ. ಸೊ ಅಷ್ಟೇ ಅಲ್ಲ, ಇದರಲ್ಲಿ ನಿಮಗೆ Dolby Atmos, Dolby audio, Dolby Digital Plus, P C M audio ಎಲ್ಲನೂ ಕೂಡ ಸಪೋರ್ಟ್ ಮಾಡುತ್ತೆ. ಆ ಥರ ಒಂದು ಪ್ರೊಜೆಕ್ಟರು. ಸೊ ಇದೊಂದು ಈ ಒಂದು ಪ್ರಾಜೆಕ್ಟ್ನ ನೀವು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿಕೊಟ್ರೆ ನಿಮಗೆ ಮೂವತ್ತೆರಡು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಅದೇ ನಮ್ಮ Laksha Enterprises ಅಲ್ಲಿ ನೀವು ಇದನ್ನು ತೊಗೊಂಡ್ರೆ ಕೇವಲ ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಈ ಒಂದು ಪ್ರೊಜೆಕ್ಟರ್ ಸಿಗ್ತಾ ಇದೆ. ಈ ಪ್ರಾಜೆಕ್ಟ್ನ ಇನ್ನೊಂದು ಹೈಲೈಟ್ಸ್ ಆಪ್ಷನ್ ಏನಪ್ಪಾ ಅಂದ್ರೆ ಡಸ್ಟ್ ಪ್ರೂಫ್ ಇರುವಂತದ್ದು. ಅಂದ್ರೆ ಫೋರ್ ಪಾಯಿಂಟ್ ಟೂ ಇಂಚಸ್ನ ಆಪ್ಟಿಕಲ್ ಸೀಲ್ಡ್ ಇಂಜಿನ್ ನೀಡಿರೋದ್ರಿಂದ ಯಾವುದೇ ತರಹದ ಡಸ್ಟ್ ಕೂಡ ಇದರಲ್ಲಿ ಹೋಗಲ್ಲ. ಡಸ್ಟ್ ಪ್ರೂಫ್ ಇರುವಂತಹ ಒಂದು ಫೋರ್ ಕೆ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ನ ನೀವು ಆನ್ಲೈನ್ ಅಲ್ಲಿ ಸರ್ಚ್ ಮಾಡ್ಕೊಂಡ್ರೆ ಮೂವತ್ತೆರಡು ಸಾವಿರ ಪ್ರೈಸ್ ಇರುತ್ತೆ. ನಮ್ಮ Laksha Enterprises ಅಲ್ಲಿ ನಿಮಗೆ ಕೇವಲ ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಈ ಒಂದು ಪ್ರಾಜೆಕ್ಟ್ ಸಿಗ್ತಾ ಇದೆ. ಅದಾದ ನಂತರ ಒಂದು ವರ್ಷ ವಾರಂಟಿ ಕೊಡೋದ್ರ ಜೊತೆಗೆ ಆಫ್ಟರ್ ಸರ್ವಿಸ್ ಕೂಡ ನಮ್ಮ ಹತ್ರ ಇರುವಂತದ್ದು. ಸೊ ನೋಡಿಲ್ಲ ಸ್ನೇಹಿತರೆ, ಈ ಒಂದು ಪ್ರಾಜೆಕ್ಟ್ ಏನಾದ್ರು ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂತದ್ದು. ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ all over Karnataka delivery facility ಕೂಡ ಇದೆ. ಸೊ ಇದನ್ನು ಡಿಲೇ ಆಲ್ ಓವರ್ ಕರ್ನಾಟಕದಲ್ಲಿ ನೀವು ಎಲ್ಲೇ ಇದ್ರೂ ಕೂಡ ನಿಮ್ಮ ಮನೆಗೆ ಹೋಮ್ ಡೆಲಿವರಿ ವ್ಯವಸ್ಥೆ ಕೂಡ ನಮ್ಮ ಹತ್ರ ಇರುವಂಥದ್ದು. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.